ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬಳಿ ದಟ್ಟವಾದ ಅರಣ್ಯವಿತ್ತು ಅದರಲ್ಲಿ ಬಹಳ ಬುದ್ಧಿವಂತ ನರಿಯೊಂದೂ ವಾಸಿಸುತ್ತಿತ್ತು ಅವಳು ತುಂಬಾ ಬುದ್ಧಿವಂತಳು ಯಾರನ್ನಾದರೂ ಮರುಳೂ ಮಾಡಬಲ್ಲಳು ಒಂದು ದಿನ ಅವಳು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿದ್ದಳು ಕಾಡಿನಲ್ಲಿ ಆಹಾರಕ್ಕಾಗಿ ಹುಡುಕುತ್ತಿರುವಾಗ ಅವನು ಮರದ ಮೇಲೆ ಕಾಗೆಯನ್ನು ನೋಡಿದನು ಅದರ ಬಾಯಿಯಲ್ಲಿ ಸಿಹಿಯಾದ ರೊಟ್ಟಿಯಿತ್ತು ಅವನನ್ನು ನೋಡಿದ ನರಿಯೂ ಈ ಕಾಗೆಯ ಬಾಯಿಂದ ರೊಟ್ಟಿಯನ್ನು ಹೇಗೆ ತೆಗೆಯುವುದು ಎಂದು ಯೋಚಿಸತೊಡಗಿತು ಹೀಗೆ ಯೋಚಿಸುತ್ತಾ ನರಿ ಕಾಗೆಯ ಬಳಿಗೆ ಹೋಗುತ್ತದೆ ನರಿ ಕಾಗೆಗೆ ಹೇಳುತ್ತದೆ ನಿನ್ನ ಧ್ವನಿ ತುಂಬಾ ಮಧುರವಾಗಿದೆ ಮತ್ತು ನೀವೂ ಚೆನ್ನಾಗಿ ಹಾಡುತ್ತೀರಿ ಎಂದು ನಾನು ಕೇಳಿದೆ ನಾನು ಮಧುರವಾದ ಹಾಡುಗಳನ್ನು ಕೇಳಲು ಇಷ್ಟಪಡುತ್ತೇನೆ ನಿನ್ನ ಸುಮಧುರ ಕಂಠದಿಂದ ನೀನೂ ನನಗಾಗಿ ಮಧುರವಾದ ಹಾಡನ್ನು ಹಾಡುವೆಯಾ ನರಿಯ ಮಧುರವಾದ ಮಾತುಗಳನ್ನು ಕೇಳಿದಕಾಗೆಯೂ ಸಂತೋಷಗೊಂಡು ನರಿಗೆ ಹಾಡು ಹಾಡಲು ಸಿದ್ಧವಾಗುತ್ತದೆ ಆಗಕಾಗೆಯೂ ಹಾಡಲು ಬಾಯಿ ತೆರೆದ ಕೂಡಲೇ ಅವನ ಬಾಯಿಂದ ರೊಟ್ಟಿ ಬೀಳುತ್ತದೆ ನರಿಯೂ ಆ ರೊಟ್ಟಿಯೊಂದಿಗೆ ಅಲ್ಲಿಂದ ಬೇಗನೆ ಓಡಿಹೋಗುತ್ತದೆ ಇದನ್ನು ನೋಡಿದ ಕಾಗೆ ಅಲ್ಲಿಯೇ ಅಳಲು ಆರಂಭಿಸಿ ಮತ್ತೆ ತನ್ನ ಆಹಾರವನ್ನು ಹುಡುಕತೊಡಗುತ್ತದೆ